ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಇಡೀ ದೇಶದ ಗಮನ ಸೆಳೆದ ವಿಧಾನಸಭಾ ಚುನಾವಣೆ ಅಂದ್ರೆ ಒಂದು ಮಹಾರಾಷ್ಟ್ರ, ಮತ್ತೊಂದು ಜಾರ್ಖಂಡ್. ಈ ಎರಡೂ ರಾಜ್ಯಗಳು ಕೂಡ ಯಾವ ಕಾರಣಕ್ಕಾಗಿ ಗಮನ ಸೆಳೀತು ಅಥವಾ ಪ್ರಮುಖ ಚುನಾವಣೆ ಅಂತ ಅನಿಸ್ಕೊಳ್ತು ಅಂತಾದ್ರೆ, ಮಹಾರಾಷ್ಟ್ರ ಇದೆಯಲ್ಲ ತೀರಾ ಜಿದ್ದಾಜಿದ್ದಿನಿಂದ ಕೂಡಿದ್ದಂತಹ ಚುನಾವಣೆ. ಹೀಗಾಗಿ N D A I N D A ಅಥವಾ ಮಹಾಯುತಿ ಹಾಗೆ ಮಹಾವಿಕಾಸ್ ಅಗಾಡಿ ಎರಡೂ ಕೂಟಕ್ಕೂ ಕೂಡ ಮಹಾರಾಷ್ಟ್ರ ಬಹಳ ಪ್ರಮುಖವಾಗಿತ್ತು. ಜಾರ್ಖಂಡ್ ವಿಚಾರವನ್ನ ಗಮನಿಸೋದಾದ್ರೆ, ಜಾರ್ಖಂಡ್ ಏನಾದ್ರೂ ಬಿಜೆಪಿ ಗೆದ್ಕೊಳ್ತು ಅಂತಾದ್ರೆ ಮತ್ತೊಂದು ರಾಜ್ಯವನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡ ಹಾಗಾಗತ್ತೆ. ಹೀಗಾಗಿ ಜಾರ್ಖಂಡ್ ಕೂಡ ಇಡೀ ದೇಶದ ಗಮನವನ್ನ ಸೆಳೀತಾ ಇತ್ತು. ಇವತ್ತು ಚುನಾವಣಾ ಪ್ರಕ್ರಿಯೆಗಳೆಲ್ಲವೂ ಕೂಡ ಮುಕ್ತಾಯ ಆಗಿ ಎಕ್ಸಿಟ್ ಪೋಲ್ನ ಭವಿಷ್ಯ ಹೊರಬಿದ್ದಿದೆ. ಎಕ್ಸಿಟ್ ಪೋಲ್ ಅನ್ನ ಎಷ್ಟರ ಮಟ್ಟಿಗೆ ನಂಬಬಹುದೋ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಹರಿಯಾಣ ಚುನಾವಣಾ ರಿಸಲ್ಟ್ ಅನ್ನ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಎಕ್ಸಿಟ್ ಪೋಲ್ ಅಂತ ಹೇಳಿದ್ರೆ ಚುನಾವಣಾ ರಿಸಲ್ಟ್ ಅದಕ್ಕೆ ವ್ಯತಿರಿಕ್ತ ಅಥವಾ ಅದಕ್ಕೆ ಸಂಪೂರ್ಣ ಆಪೋಸಿಟ್ ಎನ್ನುವ ರೀತಿಯಲ್ಲಿ ಬಂತು. ಆದ್ರೂ ಕೂಡ ಎಕ್ಸಿಟ್ ಪೋಲ್ ಅಂಕಿ ಸಂಖ್ಯೆಗಳು ಅಂದಾಗ ಸಹಜವಾಗಿ ಎಲ್ರಿಗೂ ಕೂಡ ಕುತೂಹಲ ಇದ್ದೇ ಇರುತ್ತೆ. ಇನ್ನು ನಮ್ಮ ರಾಜ್ಯದ ಮೂರು ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ನಡೀತಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಎಕ್ಸಿಟ್ ಪೋಲ್ ಭವಿಷ್ಯ ಬಂದಿದೆ. ಚನ್ನಪಟ್ಟಣ ನಿಖಿಲ್ ಕುಮಾರಸ್ವಾಮಿ, ಸಂಡೂರಿನಲ್ಲಿ ಕಾಂಗ್ರೆಸ್ನ ಅನ್ನಪೂರ್ಣ, ಮತ್ತೊಂದು ಕಡೆಯಿಂದ ಶಿಗ್ಗಾವಿಯಲ್ಲಿ ಬಿಜೆಪಿಯ ಭರತ್ ಬೊಮ್ಮಾಯಿ. ಮೂರು ಪಕ್ಷಗಳಿಗೂ ಕೂಡ ಒಂದೊಂದು ಕ್ಷೇತ್ರ ಅವರವರ ಕ್ಷೇತ್ರವನ್ನ ಅವರವರೇ ಉಳಿಸ್ಕೊಂಡಿದ್ದಾರೆ ಅಂತ ಎಕ್ಸಿಟ್ ಪೋಲ್ನ ಭವಿಷ್ಯ ಬಂದಿದೆ. ಈಗ ನಾನು ಮೊದಲಿಗೆ ಮಹಾರಾಷ್ಟ್ರವನ್ನ ಪ್ರಸ್ತಾಪ ಮಾಡಿ ಕೊನೆಯದಾಗಿ ಜಾರ್ಖಂಡ್ನ ವಿಚಾರವನ್ನ ಗಮನಿಸೋಣ. ಮೊದಲಿಗೆ ಮಹಾರಾಷ್ಟ್ರದ ಎಕ್ಸಿಟ್ ಪೋಲ್ನ ಭವಿಷ್ಯ ಏನ್ ಹೇಳ್ತಿದೆ, ಈ ಅಂಕಿ ಸಂಖ್ಯೆಗಳನ್ನ ಗಮನಿಸೋಕು ಮುನ್ನ ಮಹಾರಾಷ್ಟ್ರದ ರಾಜಕೀಯವನ್ನ ನಾವು ಚಿಕ್ಕದಾಗಿ ಆದ್ರೂ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಈ ರೀತಿಯಾದಂತಹ ರಾಜಕೀಯ ಪರಿಸ್ಥಿತಿ ಯಾವತ್ತೂ ಕೂಡ ಬಂದಿರಲಿಲ್ಲ. ಪಕ್ಷಗಳೆಲ್ಲವೂ ಕೂಡ ಒಡೆದು ಹೋಳಾಗಿ ಬಿಟ್ಟಿವೆ. ಬರೋಬ್ಬರಿ ಒಂಬತ್ತು ಪಕ್ಷಗಳು ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂತ ಪರಿಸ್ಥಿತಿ ಎದುರಾಗಿತ್ತು. ಪ್ರಮುಖ ಒಂಬತ್ತು ಪಕ್ಷಗಳು ನಂಬೋದು ಬಹಳ ಕಷ್ಟ, ಆದ್ರೆ ಅಂತಹ ಪರಿಸ್ಥಿತಿ ಮಹಾರಾಷ್ಟ್ರದಲ್ಲಿ ಇತ್ತು. ಯಾಕಿಂತಹ ಪರಿಸ್ಥಿತಿ ಬಂತು? ಎರಡ್ ಸಾವಿರದ ಹತ್ತೊಂಬತ್ತರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಏನಾಗಿತ್ತು ಅಂದ್ರೆ, ಈ ಶಿವಸೇನೆ ಮತ್ತು ಬಿಜೆಪಿ ಹೆಚ್ಚು ಕಡಿಮೆ ಒಂದೇ ಸಿದ್ಧಾಂತವನ್ನ ಹೊಂದಿರುವಂತಹ ಪಕ್ಷಗಳು, ಇವರಿಬ್ರು ಕೂಡ ಚುನಾವಣಾ ಪೂರ್ವ ಮೈತ್ರಿಯನ್ನ ಮಾಡ್ಕೊಂಡಿದ್ರು. ಚುನಾವಣೆಗೂ ಮುನ್ನವೇ ಮೈತ್ರಿಯನ್ನ ಮಾಡ್ಕೊಂಡು ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿದ್ರು. ಒಂದು ಒಳ್ಳೆ ರಿಸಲ್ಟ್ ಕೂಡ ಬಂತು, ಆರಾಮಾಗಿ ಅಧಿಕಾರವನ್ನ ಹಿಡಿಬಹುದು ಎನ್ನುವಂತ ಪರಿಸ್ಥಿತಿ ಇತ್ತು. ಆದರೆ ಬಿಜೆಪಿ ಮತ್ತು ಶಿವಸೇನೆ ನಡುವೆ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಜಟಾಪಟಿ ನಡೀತು. ಇದರ ನಡುವೆ ಬಿಜೆಪಿ ಏನ್ ಮಾಡ್ತು, ಎನ್ ಸಿ ಪಿ ಜೊತೆಗೂಡಿ ಅಲ್ಲಿ ಸರ್ಕಾರವನ್ನ ರಚನೆ ಮಾಡುವಂತ ಪ್ರಯತ್ನ ಆಯ್ತು. ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಕೂಡ ಸ್ವೀಕರಿಸಿ ಬಿಟ್ರು. ಆದ್ರೆ ಅವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ದಿದ್ದು ಕೇವಲ ಎಂಬತ್ತು ಗಂಟೆ ಮಾತ್ರ. ಒಳಗೊಳಗೆ ಒಂದಷ್ಟು ಕಾರ್ಯಾಚರಣೆ ನಡೆದು ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ವಿರುದ್ಧ ಸಿದ್ಧಾಂತವನ್ನ ಹೊಂದಿದಂಥವರು ಮೈತ್ರಿ ಮಾಡಿಕೊಂಡು ಬಿಟ್ರು. ನಮ್ಮ ದೇಶದಲ್ಲಿ ಯಾವ ರೀತಿ ಯಾವ ಪಕ್ಷಗಳು ಬೇಕಾದ್ರೂ ಮೈತ್ರಿಯನ್ನ ಮಾಡ್ಕೊಂಡು ಬಿಡ್ತಾವೆ. ಏನಾಗ್ಬಿಡ್ತು, ಶಿವಸೇನೆ, ಕಾಂಗ್ರೆಸ್, ಅದೇ ರೀತಿಯಾಗಿ ಎನ್ ಸಿ ಪಿ ಸೇರಿ ಸರ್ಕಾರವನ್ನ ರಚನೆ ಮಾಡಿಬಿಟ್ವು. ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿ ಆಗಿಬಿಟ್ರು. ಅದೇ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಬಿಜೆಪಿಯಿಂದ ಮೈತ್ರಿಯನ್ನ ಕಡಿದುಕೊಂಡಿದ್ರು ಶಿವಸೇನೆಯ ಉದ್ಧವ್ ಠಾಕ್ರೆ. ಆದ್ರೆ ಸರ್ಕಾರ ಲಾಂಗ್ ಟೈಮ್ ಉಳಿತಾ ಇಲ್ಲ. ಬಿಜೆಪಿ ಒಳಗೊಳಗೆ ಪ್ರಯತ್ನವನ್ನ ಪಡ್ತಾ ಇತ್ತು, ಹೇಗಾದ್ರೂ ಮಾಡಿ ಈ ಸರ್ಕಾರವನ್ನ ಕೆಡವಲೇಬೇಕು ಅಂತ. ಬೇರೆ ಬೇರೆ ರಾಜ್ಯಗಳಲ್ಲಿ ಬಿಜೆಪಿ ಅಸ್ತಿತ್ವದಲ್ಲಿ ಇರುವಂತ ಸರ್ಕಾರವನ್ನ ಕೆಡವಿದಂತೆ ಇಲ್ಲೂ ಕೂಡ ಕೆಡವಿತು. ಕೇವಲ ಸರ್ಕಾರವನ್ನ ಕೆಡವಿದ್ದು ಮಾತ್ರ ಅಲ್ಲ, ಆ ಪಕ್ಷಗಳನ್ನು ಕೂಡ ಹೋಳು ಹೋಳು ಮಾಡಾಕ ಬಿಡ್ತು ಬಿಜೆಪಿ. N C P divide ಆಯ್ತು. ಒಂದು ಕಡೆಯಿಂದ ಅಜಿತ್ ಪವಾರ್, ಮತ್ತೊಂದು ಕಡೆಯಿಂದ ಶರದ್ ಪವಾರ್ ಅವರ N C P. Ajit Pawar ಅವರ ಎನ್ ಸಿ ಪಿ ಬಿಜೆಪಿಗೆ ಸಪೋರ್ಟ್ ಮಾಡಿದ್ರು. ಶಿವಸೇನೆ ಡಿವೈಡ್ ಆಯ್ತು. ಏಕನಾಥ್ ಶಿಂದೆ ಅವರ ಶಿವಸೇನೆ, ಉದ್ಧವ್ ಠಾಕ್ರೆ ಅವರ ಶಿವಸೇನೆ. ಏಕನಾಥ್ ಶಿಂದೆ ಬಿಜೆಪಿಗೆ ಸಪೋರ್ಟ್ ಮಾಡಿದ್ರು. ಕೊನೆಯದಾಗಿ ಏಕನಾಥ್ ಶಿಂದೆ ಬಿಜೆಪಿ ನೇತೃತ್ವದ ಮೈತ್ರಿಕೂಟ ಸರ್ಕಾರದ ಮುಖ್ಯಮಂತ್ರಿಯಾಗಿ ಅಲ್ಲಿ ಅಧಿಕಾರವನ್ನ ಸ್ವೀಕರಿಸಿ ಬಿಟ್ರು. ಒಟ್ಟಾರೆಯಾಗಿ ಈಗ ಅಲ್ಲಿರುವಂತಹ ಪಕ್ಷಗಳು ಅಂದ್ರೆ ಪ್ರಮುಖವಾಗಿ ಕಾಂಗ್ರೆಸ್, ಬಿಜೆಪಿ, ಏಕನಾಥ್ ಶಿಂದೆ ನೇತೃತ್ವದ ಶಿವಸೇನೆ, ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನೆ, ಅಜಿತ್ ಪವಾರ್ ನೇತೃತ್ವದ ಶಿವಸೇ ಎನ್ ಸಿ ಪಿ, ಶರದ್ ಪವಾರ್ ನೇತೃತ್ವದ ಎನ್ ಸಿ ಪಿ, ಮತ್ತೊಂದು ಕಡೆಯಿಂದ ಪ್ರಕಾಶ್ ಅಂಬೇಡ್ಕರ್ ಅವರ ಒಂದು ಪ್ರಮುಖವಾದಂತಹ ಪಕ್ಷ, ರಾಜ್ ಠಾಕ್ರೆ ಅವರ ಪಕ್ಷ, ಅಸದುದ್ದೀನ್ ಓವೈಸಿ ಅವರ ಪಕ್ಷ. ಈ ರೀತಿಯಾಗಿ ಒಟ್ಟಾರೆಯಾಗಿ ಒಂಬತ್ತು ಪ್ರಮುಖ ಪಕ್ಷಗಳು ಅಲ್ಲಿ ಈ ಬಾರಿ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿದ್ವು. ಇನ್ನು ಚುನಾವಣೆಯ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳು ಪ್ರಸ್ತಾಪ ಆಯಿತು. ಪ್ರಮುಖವಾಗಿ ಜಾತಿ ಧರ್ಮದ ಆಧಾರದ ಮೇಲೆ ನಡೆದಂತ ಚುನಾವಣೆ, ಅಭಿವೃದ್ಧಿ ವಿಚಾರಗಳಂತೂ ಚರ್ಚೆಗೆ ಬರಲೇ ಇಲ್ಲ. ಜನ ಕೂಡ ಆ ಕುರಿತಾಗಿ ತಲೆ ಕೆಡಿಸ್ಕೊಂಡ ಹಾಗೆ ಕಾಣಲಿಲ್ಲ. ಜನ ಕೂಡ ಈ ಜಾತಿ ಧರ್ಮ ಅಂತಿದ್ದ ಹಾಗೆ ಅದಕ್ಕೆ ಮರಳಾಗ್ತಾರೆ. ರಾಜಕೀಯ ನಾಯಕರು ಕೂಡ ಮತ್ತೆ ಮತ್ತೆ ಅದೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಪ್ರಮುಖವಾಗಿ ಈ ಮರಾಠ ಮೀಸಲು ವಿಚಾರ ಚರ್ಚೆಗೆ ಬಂತು. ಜಾರಂಗಿ ಎನ್ನುವಂತ ನಾಯಕ ಬಹಳ ದೊಡ್ಡ ಮಟ್ಟಿಗೆ ಹೋರಾಟವನ್ನ ಮಾಡ್ತಿದ್ದಾರೆ, ಅವ್ರು ಯಾರಿಗೆ ಸಪೋರ್ಟ್ ಮಾಡಿದ್ದಾರೆ ಎನ್ನುವಂತ ಒಂದು ಚರ್ಚೆ ನಡೀತಾ ಇದೆ. ಈ ಮರಾಠವಾಡ, ವಿದರ್ಭ ಇದಾವಲ್ಲ, ಬಿಜೆಪಿಯ ಸ್ಟ್ರಾಂಗ್ ಬೆಲ್ಟ್, ಅಲ್ಲಿ ಬಿಜೆಪಿ ಹೊಡೆತ ಬೀಳುತ್ತೆ ಈ ಮೀಸಲಾತಿ ಹೋರಾಟದಿಂದ ಇರುವಂತ ಒಂದು ಚರ್ಚೆ ಎಲ್ಲವೂ ಕೂಡ ನಡೀತು. ಹಾಗೆ Narendra modi ಅವರ ಸ್ಟೇಟ್ಮೆಂಟ್ ಇತ್ತಲ್ಲ, ಏಕ್ ಹೈ ತೋ ಸೇಫ್ ಹೈ ಎನ್ನುವಂತ ಸ್ಟೇಟ್ಮೆಂಟ್ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಯಿತು. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಬೇಕು ಅಂತ, ಅಂದ್ರೆ ಒಂದು ಹಿಂದುತ್ವದ ಪ್ರತಿಪಾದನೆ ಮತ್ತೊಂದು ಸಣ್ಣ ಪುಟ್ಟ ಜಾತಿಯವರು ಎಲ್ಲರೂ ಕೂಡ ಒಗ್ಗಟ್ಟಾಗಬೇಕು ಅಂತ ಕರೆ ಕೊಟ್ರು. ಇನ್ನ ಯೋಗಿ ಆದಿತ್ಯನಾಥ್ ಅವರ ಸ್ಟೇಟ್ಮೆಂಟ್ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಯಿತು. ಬಾಟೆಂಗೆ ತೋ ಕಟೆಂಗೆ ಎನ್ನುವಂತ ಹೇಳಿಕೆ ಇತ್ತಲ್ಲ, ಇದು ಬಹಳ ಬಹಳ ದೊಡ್ಡ ಮಟ್ಟಿಗೆ ಅಲ್ಲಿ ಚರ್ಚೆ ಆಯಿತು. ಅಜಿತ್ ಪವಾರ್ ಬಿಜೆಪಿಯ ಜೊತೆಗೆ ಇರುವಂತ N C P Ajit Pawar ಅದನ್ನು ವಿರೋಧಿಸ್ಬಿಟ್ರು. ಬಿಜೆಪಿಲಿ ಇರುವಂತ ಅಶೋಕ್ ಚೌಹಾಣ್ ವಿರೋಧಿಸ್ಬಿಟ್ರು, ಅದನ್ನ ಪಂಕಜ ಮುಂಡೆ ಅವರು ವಿರೋಧಿಸ್ಬಿಟ್ರು. ಅಷ್ಟರ ಮಟ್ಟಿಗೆ ಯೋಗಿ ಆದಿತ್ಯನಾಥ್ ಅವರ ಹೇಳಿಕೆಯಲ್ಲಿ ಬಿಸಿ ಬಿಸಿ ಚರ್ಚೆಗೂ ಕೂಡ ಕಾರಣ ಆಗಿಬಿಟ್ಟಿತ್ತು. ಅದಕ್ಕೆ ಕಾಂಗ್ರೆಸ್ನವರು ಕೂಡ ಟಕ್ಕರ್ ಕೊಡುವಂತ ಕೆಲಸ ಇಂಥದ್ದೆಲ್ಲವೂ ಕೂಡ ಆಯ್ತು ಬಿಡಿ ಚುನಾವಣೆಯ ಸಂದರ್ಭದಲ್ಲಿ. ಇನ್ನು ಬಹಳ ಕುತೂಹಲ ಕೆರಳಿಸಿದ್ ಯಾಕೆ ಗೊತ್ತಾ, ಈಗ ತಾನೇ ಲೋಕಸಭಾ ಚುನಾವಣೆ ಮುಗಿತಲ್ಲ, ಅದರಲ್ಲಿ ಬಿಜೆಪಿಗೆ ಹಿನ್ನಡೆ ಆಗೋದಕ್ಕೆ ಕಾರಣ ಅಂದ್ರೆ ಏಕಾಂಗಿಯಾಗಿ ಅಲ್ಲಿ ಅಧಿಕಾರವನ್ನ ಹಿಡಿಯೋದಕ್ಕೆ ಆಗದೆ ಇರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಒಂದು ಉತ್ತರ ಪ್ರದೇಶ ಮತ್ತೊಂದು ಮಹಾರಾಷ್ಟ್ರ. ಉತ್ತರ ಪ್ರದೇಶ ಬಿಟ್ರೆ ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳಿರೋದು ಮಹಾರಾಷ್ಟ್ರ, ಬರೋಬ್ಬರಿ ನಲವತ್ತ ಎಂಟು. ಕಳೆದ ಬಾರಿ ಬಿಜೆಪಿ ದೊಡ್ಡ ಮಟ್ಟಿಗೆ ಸಾಧನೆ ಮಾಡಿತ್ತು. ಆದ್ರೆ ಈ ಬಾರಿ ಏನಾಗ್ಬಿಡ್ತು, ಅಲ್ಲಿ ಬಿಜೆಪಿ ತೀವ್ರವಾದಂತ ಹಿನ್ನಡೆ. ಕಾಂಗ್ರೆಸ್ ನಲವತ್ತೆಂಟರಲ್ಲಿ ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಬರೋಬ್ಬರಿ ಹದಿಮೂರು ಸ್ಥಾನಗಳನ್ನ ಗೆದ್ಕೊಂಡು ಬಿಡ್ತು. ಉದ್ಧವ್ ಠಾಕ್ರೆಯ ಶಿವಸೇನೆ ಬರೋಬ್ಬರಿ ಒಂಬತ್ತು ಸ್ಥಾನ, ಅಜಿತ್ ಪವಾರ್ ಅವರ ಅಲ್ಲ ಶರದ್ ಪವಾರ್ ಅವರ ಎನ್ ಸಿ ಪಿ ಬರೋಬ್ಬರಿ ಎಂಟು ಸ್ಥಾನ ಗೆದ್ಕೊಂಡು ಬಿಡ್ತು. ಬಿಜೆಪಿ ಕೇವಲ ಒಂಬತ್ತು ಸ್ಥಾನಗಳಿಗೆ ಮಾತ್ರ ಸೀಮಿತ ಆಯಿತು. ಲೋಕಸಭೆಯಲ್ಲಿ ಮಹಾರಾಷ್ಟ್ರದ ಜನ ಕಾಂಗ್ರೆಸ್ ಕೈ ಹಿಡಿದಿದ್ ನೋಡಿ ಅಥವಾ ಎನ್ ಡಿ ಎ ಕೈ ಹಿಡಿದಿದ್ ನೋಡಿ ಅಥವಾ ಮಹಾವಿಕಾಸ್ ಅಗಾಡಿಯ ಕೈ ಹಿಡಿದಿದ್ದು ನೋಡಿ ಕಾಂಗ್ರೆಸ್ ಬಹಳ ಉತ್ಸಾಹದಲ್ಲಿತ್ತು. ಆದರೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ಬೇರೆ ಒಂದಷ್ಟು ಸ್ಟ್ರಾಟಜಿ ಅಂತದೆಲ್ಲವನ್ನು ಕೂಡ ಮಾಡದ ಹಾಗೆ ಕಾಣಿಸ್ತಾ ಇದೆ.
ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರ ರಿಸಲ್ಟ್ ಅನ್ನ ಕ್ವಿಕ್ ಆಗಿ ನಾನು ನಿಮಗೆ ನೆನಪಿಸಿ ಆನಂತರ ಮುಂದಿನ ವಿಚಾರಕ್ಕೆ ಹೋಗ್ತೀನಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಟ್ಟಿರೋದು ಇನ್ನೂರ ಎಂಬತ್ತೆಂಟು ಕ್ಷೇತ್ರ, ನೂರ ನಲವತ್ತೈದು ಮ್ಯಾಜಿಕ್ ನಂಬರ್, ಬಿಜೆಪಿ ನೂರ ಐದು, ಕಾಂಗ್ರೆಸ್ ನಲವತ್ನಾಲ್ಕು, ಎನ್ ಸಿ ಪಿ ಐವತ್ನಾಲ್ಕು, ಶಿವಸೇನೆ ಐವತ್ತಾರು, ಇತರೆ ಇಪ್ಪತ್ತೊಂಬತ್ತು. ಅಂದ್ರೆ ಬಿಜೆಪಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. ಅವ್ರ ಜೊತೆಗಿದ್ದಂತ ಶಿವಸೇನೆ ಐವತ್ತಾರು ಸ್ಥಾನಗಳನ್ನು ಗೆದ್ಕೊಂಡಿದ್ರು. ಇವರು ಮ್ಯಾಜಿಕ್ ನಂಬರ್ನ ದಾಟ್ ಹೋಗಿದ್ರು. ಆದ್ರೆ ಆನಂತರ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಯ್ತು. ಇನ್ನು ಈ ಬಾರಿ ಸೀಟ್ ಶೇರಿಂಗ್ ಹೇಗಿತ್ತು ಪಟ್ ಅಂತ ಹೇಳ್ಬಿಡ್ತೀನಿ. ಆ ಮಹಾರಾಷ್ಟ್ರ ಎಲೆಕ್ಷನ್ ಅಲ್ಲಿ ಮಹಾವಿಕಾಸ್ ಅಗಾಡಿ ಅಂದ್ರೆ I N D I A, Congress ನೂರ ಒಂದು ಸೀಟು, ಶಿವಸೇನೆ ಉದ್ಧವ್ ಠಾಕ್ರೆ ಬಣ ತೊಂಬತ್ತೈದು, ಎನ್ ಸಿ ಪಿ ಶರದ್ ಪವಾರ್ ಬಣ ಎಂಬತ್ತಾರು, ಪಕ್ಷೇತರರಿಗೆ ಆರು, ಅಂದ್ರೆ ಸಣ್ಣ ಪುಟ್ಟ ಪಕ್ಷದವರಿಗೆ ಆರು ಕೊಟ್ಟಿದ್ರು. ಇನ್ನುಳಿದಂತೆ ಮಹಾಯುತಿ ಸೀಟ್ ಹಂಚಿಕೆ ಹೇಗೆ ನಡೆದಿತ್ತು? ಬಿಜೆಪಿ ನೂರ ನಲವತ್ತೆಂಟು, ಶಿವಸೇನೆ ಎಂಬತ್ತು, ಎನ್ ಸಿ ಪಿ ಐವತ್ಮೂರು, ಇನ್ನ ಸಣ್ಣ ಪುಟ್ಟ ಪಕ್ಷದವರಿಗೆ ನಾಲ್ಕೈದು ಸ್ಥಾನಗಳನ್ನ ಬಿಟ್ಕೊಟ್ಟು ಬಿಟ್ಟಿದ್ರು. ಇದು ಒಟ್ಟಾರೆಯಾಗಿ ಕಳೆದ ಬಾರಿದ್ದೆಲ್ಲ. ಈಗ ಎಕ್ಸಿಟ್ ಪೋಲ್ನ ಅಂಕಿ ಸಂಖ್ಯೆಗೆ ಬರ್ತೀನಿ ಕ್ವಿಕ್ ಆಗಿ, ಇಲ್ಲಾಂದ್ರೆ ವಿಡಿಯೋ ತುಂಬಾ ಡ್ರಾಗ್ ಮಾಡ್ದ ಹಾಗೆ ಬಿಡುತ್ತೆ. ಒಟ್ಟಾರೆಯಾಗಿ exit poll poll of poll ಅಂತ ನೋಡಿದಾಗ, ಒಟ್ಟಾರೆ ಈ ಈ ಫಲಿತಾಂಶ ನೋಡಿದಾಗ ಈ ಬಾರಿಯಲ್ಲಿ ಎನ್ ಡಿ ಎ ಅಧಿಕಾರಕ್ಕೆ ಏರುತ್ತೆ. ಅಂದ್ರೆ ಬಿಜೆಪಿಯಲ್ಲಿ ಸರ್ಕಾರವನ್ನ, ಬಿಜೆಪಿ ನೇತೃತ್ವದ ಮೈತ್ರಿಕೂಟ ಸರ್ಕಾರವನ್ನ ರಚನೆ ಮಾಡುತ್ತೆ ಅಂತ ಈ ಫಲಿತಾಂಶ ಹೇಳ್ತಾ ಇದೆ. ಹೇಗಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಪಿ ಮಾರ್ಕ್ ಎನ್ನುವಂತ ಸಂಸ್ಥೆ ಅಲ್ಲಿ ಮಹಾಯುತಿ, ಅದನ್ನ ಅರ್ಥ ಮಾಡ್ಕೊಳ್ಬೇಕು, ಮಹಾಯುತಿ ಅಂತೀವಿ ಅಥವಾ ಎನ್ ಡಿ ಎ ಅಂತೀವಿ ಅಥವಾ ಬಿಜೆಪಿ ಪ್ಲಸ್ ಮೈತ್ರಿಕೂಟ, ಅವರು ಗೆದ್ಕೊಂಡಿದ್ದು ನೂರ ಮೂವತ್ತೇಳರಿಂದ ನೂರ ಐವತ್ತ ಏಳು, ಅಂದ್ರೆ ಮ್ಯಾಜಿಕ್ ನಂಬರ್ ದಾಟ್ ಹೋಗ್ತಾರೆ ಅಂತ. ಪಿ ಮಾರ್ಕ್ ಮತ್ತೆ ಈ I N D A ಮೈತ್ರಿಕೂಟ ಅಥವಾ ಮಹಾವಿಕಾಸ್ ಅಗಾಡಿಗೆ ಕೊಡ್ತಿರೋದು ನೂರ ಇಪ್ಪತ್ತ ಆರರಿಂದ ನೂರ ನಲವತ್ತ ಆರು, ಅಂದ್ರೆ ಯಾರು ಬೇಕಾದ್ರೂ ಮ್ಯಾಜಿಕ್ ನಂಬರ್ ಹತ್ರ ಬರ್ಬೋದು ಅಂತ. ಇವ್ರು ಸ್ವಲ್ಪ ಗೊಂದಲ ಇದೆ ಇವ್ರದ್ದು. ಇನ್ನು ಮ್ಯಾಟ್ರಿಸ್ ಎನ್ನುವಂತ ಸಂಸ್ಥೆ ಬಿಜೆಪಿ ಮೈತ್ರಿಕೂಟ ನೂರ ಐವತ್ತರಿಂದ ನೂರ ಎಪ್ಪತ್ತು. ಈ ಬಿಜೆಪಿ ಮೈತ್ರಿಕೂಟವನ್ನ ಮಹಾಯುತಿ ಅಂತೀವಿ, ಕಾಂಗ್ರೆಸ್ ಮೈತ್ರಿಕೂಟವನ್ನ ಮಹಾವಿಕಾಸ್ ಅಗಾಡಿ ಅಂತೀನಿ ಅಂತೀವಿ. ಈಸಿಯಾಗಿ ಅರ್ಥ ಆಗ್ಲಿ ಅಂತ ಬಿಜೆಪಿ ಪ್ಲಸ್ ಕಾಂಗ್ರೆಸ್ ಪ್ಲಸ್ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಬಿಜೆಪಿ ಪ್ಲಸ್ ನೂರ ಐವತ್ತರಿಂದ ನೂರ ಎಪ್ಪತ್ತು, ಕಾಂಗ್ರೆಸ್ ಪ್ಲಸ್ ನೂರ ಹತ್ತರಿಂದ ನೂರ ಮೂವತ್ತು, ಆ ಇತರರು ಎಂಟರಿಂದ ಹತ್ತು. ಸಿ ಎನ್ ಎನ್ ಸಂಸ್ಥೆ ಹೇಳ್ತಾ ಇದೆ ಬಿಜೆಪಿ ನೂರ ಐವತ್ನಾಲ್ಕು, ಕಾಂಗ್ರೆಸ್ ನೂರ ಇಪ್ಪತ್ತೆಂಟು, ಕಾಂಗ್ರೆಸ್ ಪ್ಲಸ್ ನೂರ ಇಪ್ಪತ್ತೆಂಟು, ಅದರ್ಸ್ ಆರು ಅಂತ. ಪೀಪಲ್ ಪ್ಲಸ್ ಪಲ್ಸ್ ಅವ್ರು ಹೇಳ್ತಿದ್ದಾರೆ ಬಿಜೆಪಿ ಮೈತ್ರಿಕೂಟ ನೂರ ಎಪ್ಪತ್ತೈದರಿಂದ ನೂರ ತೊಂಬತ್ತೈದು, ಕಾಂಗ್ರೆಸ್ ಮೈತ್ರಿಕೂಟ ಎಂಬತ್ತೈದರಿಂದ ನೂರ ಹನ್ನೆರಡು. ಚಾಣಕ್ಯದವ್ರು ಹೇಳ್ತಿದ್ದಾರೆ ಕಾಂಗ್ರೆಸ್ ಮೈತ್ರಿಕೂಟ ನೂರ ಮೂವತ್ತರಿಂದ ನೂರ ಮೂವತ್ತೆಂಟು, ಬಿಜೆಪಿ ಮೈತ್ರಿಕೂಟ ನೂರ ಐವತ್ತೇಳರಿಂದ ನೂರ ಅರವತ್ತು, ಅದರ್ಸ್ ಆರರಿಂದ ಎಂಟು ಅಂತ. ಇನ್ನ ಇಂಡಿಯಾ ಟುಡೇ ಅವ್ರು ಹೇಳ್ತಿದ್ದಾರೆ, ಇವರಂತೂ ಬಹಳ ಡಿಫ್ ವ್ಯತ್ಯಾಸದಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ ಯಾರು ಕೂಡ ಮ್ಯಾಜಿಕ್ ನಂಬರ್ ದಾಟೋದಿಲ್ಲ ಎನ್ನುವ ರೀತಿಯಲ್ಲಿದೆ ಇವ್ರದ್ದು. ಇಂಡಿಯಾ ಟುಡೇ ಅವ್ರು ಹೇಳ್ತಿರೋದು ನೂರ ಹತ್ತರಿಂದ ಎಲ್ಲಿವರೆಗೆ ಬೇಕಾದರೂ ಬಿಜೆಪಿ ಹೋಗಬಹುದು ಅಂತ, ಬಿಜೆಪಿ ಪ್ಲಸ್. ಇನ್ನ ಕಾಂಗ್ರೆಸ್ ಮೈತ್ರಿಕೂಟ ಎಂಬತ್ತೈದರಿಂದ ತೊಂಬತ್ತು ಅಂತ ಹೇಳ್ತಿದ್ದಾರೆ, ಅದರ್ಸ್ ಹತ್ತರಿಂದ ಇಪ್ಪತ್ತು ಎನ್ನುವ ರೀತಿಯಲ್ಲಿ ಇಂಡಿಯಾ ಟುಡೇ ಅವರು ಭವಿಷ್ಯವನ್ನ ಇದೀಗ ನುಡಿತಾ ಇದ್ದಾರೆ. ನೂರ ಹತ್ತರವರೆಗೆ, ಅಂದ್ರೆ ಬಿಜೆಪಿ ಮೈತ್ರಿಕೂಟ ನೂರಿಂದ ನೂರ ಹತ್ತರವರೆಗೆ ಅಂತ ಹೇಳಿ. ಒಟ್ಟಾರೆ ಪೋಲ್ ಆಫ್ ಪೋಲ್ ನೋಡಿದಾಗ ಬಿಜೆಪಿ ಮೈತ್ರಿಕೂಟ ಅಲ್ಲಿ ಸರ್ಕಾರವನ್ನ ರಚನೆ ಮಾಡುತ್ತೆ ಅಂತ. ಆದ್ರೆ ಬಹಳ ಇಂಟ್ರೆಸ್ಟಿಂಗ್ ಏನಪ್ಪಾ ಅಂದ್ರೆ, ಇಲ್ಲಿ ಈಗ ಏಕನಾಥ ಶಿಂದೆ ಮುಖ್ಯಮಂತ್ರಿ ಆಗಿದ್ರು, ಈಗ ಬಿಜೆಪಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ ಬಹುತೇಕ. ಆಗ ಏಕನಾಥ ಶಿಂದೆ ಅವರನ್ನೇ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರಿಸುತ್ತಾ ಅನ್ನೋದು ಅಲ್ಲಿರುವಂತಹ ಪ್ರಶ್ನೆ. ಯಾಕಂದ್ರೆ ಅಂದ್ರೆ ಬಿಜೆಪಿ ಏಕನಾಥ್ ಶಿಂದೆ ಅವರಿಗೆ ಇಲ್ಲಿವರೆಗೆ ಅವಕಾಶ ಮಾಡಿಕೊಟ್ಟಿದೆ, ಹೀಗಾಗಿ ನಾವು ಆಗಬೇಕು ಅಂತ ಬಯಸ್ತಾರೆ. ಆಗ ಏಕನಾಥ್ ಶಿಂದೆ ನೇತೃತ್ವದ ಶಿವಸೇನೆ ಬಣ ಯಾವ ರೀತಿ ನಿಲುವನ್ನ ತಾಳುತ್ತೆ ಗೊತ್ತಿಲ್ಲ. ಇನ್ನು ಅಜಿತ್ ಪವಾರ್ ನೇತೃತ್ವದ ಎನ್ ಸಿ ಪಿ ಅವ್ರು ಹೆಚ್ಚು ಕಡಿಮೆ ಬಿಜೆಪಿ ಮತ್ತೆ ಶಿವಸೇನೆಯ ಸಿದ್ಧಾಂತಕ್ಕೆ ವಿರೋ ವಿರುದ್ಧ ಇರುವಂತವರು ಅಜಿತ್ ಪವಾರ್. ಈ ಬಾರಿ ಅಜಿತ್ ಪವಾರ್ ಏನ್ ಮಾಡ್ತಾರೆ ಅನ್ನೋದು ಕುತೂಹಲವನ್ನ ಮೂಡಿಸ್ತಾ ಇದೆ. ಯಾಕಂದ್ರೆ ಚುನಾವಣೆ ಹತ್ರ ಬರ್ತಾ ಬರ್ತಾ ಸ್ವಲ್ಪ ಬಿಜೆಪಿ ಉಲ್ಟಾ ಎನ್ನುವ ರೀತಿಯಲ್ಲಿ ಮಾತಾಡ್ತಾ ಇದ್ರು. ಯೋಗಿ ಆದಿತ್ಯನಾಥ್ ಅವರ ಸ್ಟೇಟ್ಮೆಂಟ್ ಅನ್ನು ಒಪ್ಕೊಳ್ಳೋದಿಕ್ಕೆ ಅವ್ರು ರೆಡಿ ಇರಲಿಲ್ಲ, ಅದನ್ನು ಖಂಡಿಸಿದ್ರು ಕೂಡ, ನಾವು ಅಂತ ರಾಜಕಾರಣವನ್ನ ಮಾಡೋದಿಲ್ಲ ಅಂತ ಹೇಳಿ. ಹೀಗಾಗಿ ಏನ್ ಬೇಕಾದ್ರೂ ಆಗ್ಬಹುದು. ಏನಾದ್ರೂ ಇವ್ರು ಮಹಾವಿಕಾಸ್ ಅಗಾಡಿ ಅವರು ಉದ್ಧವ್ ಠಾಕ್ರೆನ ಮುಖ್ಯಮಂತ್ರಿ ಮಾಡಿ ನಿಮ್ಮನ್ನ ಡಿ ಸಿ ಎಂ ಮಾಡ್ತೀವಿ ಅಂತಂದ್ರೆ ಅಜಿತ್ ಪವಾರ್ ಈ ಕಡೆ ಬಂದರೂ ಬರಬಹುದು, ಹೇಳೋದಕ್ಕಾಗೋದಿಲ್ಲ. ಹೀಗಾಗಿ ರಿಸಲ್ಟ್ ಬಂದಾದ ಮೇಲೆ ಬಹಳ ಕುತೂಹಲ ಇದೆ ಮಹಾರಾಷ್ಟ್ರ ಅಲ್ಲಿ ಯಾರು ಸರ್ಕಾರವನ್ನ ರಚನೆ ಮಾಡ್ತಾರೆ ಅಂತ ಹೇಳಿ. ಮಹಾರಾಷ್ಟ್ರವನ್ನು ಇಲ್ಲಿ ಮುಗಿಸ್ಬಿಡ್ತೀನಿ. ಜಾರ್ಖಂಡ್ ವಿಚಾರಕ್ಕೆ ಬರೋಣ. ಜಾರ್ಖಂಡ್ ಕೂಡ ಬಹಳ ಕುತೂಹಲವನ್ನ ಮೂಡಿಸಿತ್ತು. ಕಾರಣ ಅಲ್ಲಿ ಜೆ ಎಂ ಎಂ ಅಧಿಕಾರದಲ್ಲಿ ಇತ್ತು, ಹೇಮಂತ್ ಸೊರೇನ್ ನೇತೃತ್ವದ ಜೆ ಎಂ ಎಂ ಅಧಿಕಾರದಲ್ಲಿ ಇತ್ತು. ಆದ್ರೆ ಹೇಮಂತ್ ಸೊರೇನ್ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲೇ ಜೈಲಿಗೆ ಹೋಗುವಂತ ಪರಿಸ್ಥಿತಿ ಬಂತು. ಅಕ್ರಮ ಹಣ ವರ್ಗಾವಣೆ, ಈ ಗಣಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ. ಅವ್ರ ಕುಟುಂಬದವರೇ ಬಿಡಿ, ಬರೀ ಹಗರಣದಲ್ಲಿ ಮುಳುಗೇರ್ತಿದ್ದಾರೆ. ಶಿಬು ಸೊರೇನ್ ಅಂತ ಹೇಳಿ ಅವರ ಅವ್ರ ಫ್ಯಾಮಿಲಿಯವರಿದ್ರು, ಅವರೆಲ್ಲರೂ ಕೂಡ ಹಗರಣದಲ್ಲಿ ಮುಳುಗೇರ್ತಿರುವಂತವ್ರು. ಈ ಬಾರಿ ಹೇಮಂತ್ ಸೊರೇನ್ ಕೂಡ ಅದೇ ಹಗರಣ ವಿಚಾರಕ್ಕೆ ಸಂಬಂಧಪಟ್ಟಾಗ ಜೈಲಿಗೆ ಹೋದ್ರು. ಆದ್ರೆ ಅರವಿಂದ್ ಕೇಜ್ರಿವಾಲ್ ರೀತಿ ಮಾಡ್ಲಿಲ್ಲ, ರಾಜೀನಾಮೆಯನ್ನ ಕೊಟ್ಟು ಹೇಮಂತ್ ಸೊರೇನ್ ಜೈಲಿಗೆ ಹೋದ್ರು. ಅವರ ಅನುಪಸ್ಥಿತಿಯಲ್ಲಿ ಚಂಪೈ ಸೊರೇನ್ ಮುಖ್ಯಮಂತ್ರಿ ಆದ್ರು. ಹೇಮಂತ್ ಸೊರೇನ್ ವಾಪಸ್ ಬರ್ತಿದ್ದ ಹಾಗೆ ಅವ್ರು ಮತ್ತೆ ಮುಖ್ಯಮಂತ್ರಿ ಆದ್ರು. ಚಂಪೈ ಸೊರೇನ್ ಅವ್ರನ್ನ ಕೆಳಗಿಳಿಸಿದ್ರು. ಆ ಚಂಪೈ ಸೊರೇನ್ ಸೀದಾ ಜೆ ಎಂ ಎಂ ಅನ್ನ ಬಿಟ್ಟು ಬಿಜೆಪಿಗೆ ಬಂದುಬಿಟ್ರು. ಅಪ್ಪ ಮಗ ಇಬ್ರು ಕೂಡ ಬಿಜೆಪಿಯಲ್ಲಿ ಈ ಬಾರಿ ಟಿಕೆಟ್ ಅನ್ನು ಪಡೆದು ಚುನಾವಣೆ ಸ್ಪರ್ಧೆಯನ್ನ ಮಾಡಿದ್ದಾರೆ. ಆ ಈ ಆದಿವಾಸಿ ಅವರು ಅವ್ರು ಬಹಳ ಪ್ರಬಲರಾಗಿದ್ದಾರೆ. ಅವರ ನಾಯಕ ಅಂತ ಕರ್ಸ್ಕೊಳ್ತಿರುವಂತವ್ರು ಚಂಪೈ ಸೊರೇನ್. ಅವರು ಬಿಜೆಪಿ ಬಂದಿದ್ದು ಬಿಜೆಪಿ ಎಷ್ಟರ ಮಟ್ಟಿಗೆ ಪ್ಲಸ್ ಆಗುತ್ತೆ ಅನ್ನೋದು ಕುತೂಹಲ ಇದೆ. ಇನ್ನೊಂದೇನಪ್ಪ ಅಂದ್ರೆ ಹೇಮಂತ್ ಸೊರೇನ್ ಜೈಲಿಗೆ ಹೋದ ಸಂದರ್ಭದಲ್ಲಿ ಅವರ ಪತ್ನಿ ಇದ್ರಲ್ಲ ಕಲ್ಪನಾ ಸೊರೇನ್, ಅವರು ಬಹಳ ಭಾಷಣವನ್ನ ಮಾಡ್ತಾ ಇದ್ರು, ಯುವ ಜನರನ್ನ ಸೆಳೆಯುವಂತ ಕೆಲಸವನ್ನ ಮಾಡ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಆದಿವಾಸಿಗಳ ದೊಡ್ಡ ನಾಯಕಿ ಎನ್ನುವ ರೀತಿಯಲ್ಲಿ ಗುರುತಿಸ್ಕೊಂಡ್ಬಿಟ್ರು. ಹೀಗಾಗಿ ಅಲ್ಲಿಯ ಚುನಾವಣೆ ಬಹಳ ಕುತೂಹಲವನ್ನ ಮೂಡಿಸ್ಬಿಟ್ಟಿತ್ತು. ಒಟ್ಟಾರೆಯಾಗಿ ಎರಡ್ ಸಾವಿರದ ಒಂಬತ್ತರಿಂದಲೂ ಕೂಡ ಅಲ್ಲಿ ಜೆ ಎಂ ಎಂ ಮತ್ತೆ ಬಿಜೆಪಿ ನಡುವೆ ನೇರ ನೇರವಾದಂತ ಪೈಪೋಟಿ ಇದೆ. ಒಮ್ಮೆ ಜೆ ಎಂ ಎಂ ಜಾಸ್ತಿ ಸ್ಥಾನ ಗೆದ್ಕೊಂಡ್ರೆ ಅದಾದ ಬಳಿಕ ಬಿಜೆಪಿ, ಅದಾದ ಬಳಿಕ ಜೆ ಎಂ ಎಂ ಎನ್ನುವ ರೀತಿಯಲ್ಲಿತ್ತು. ಕಳೆದ ಬಾರಿ ಅಲ್ಲಿ J M M plus Congress ನೇತೃತ್ವದ ಸರ್ಕಾರ ಇತ್ತು. ಬಿಜೆಪಿ ಈ ಬಾರಿ ಪ್ರಬಲವಾದಂತ ಪೈಪೋಟಿ ಕೊಟ್ಟಿತ್ತು. ಈಗ ಎಕ್ಸಿಟ್ ಪೋಲ್ನ ಭವಿಷ್ಯ ಏನು? ಅಲ್ಲೂ ಕೂಡ ಬಿಜೆಪಿ ಅಧಿಕಾರಕ್ಕೆ ಇರುತ್ತೆ, ಮತ್ತೊಂದು ರಾಜ್ಯವನ್ನ ಬಿಜೆಪಿ ತೆಕ್ಕೆಗೆ ತೆಗೆದುಕೊಳ್ಳುತ್ತೆ ಅಂತ ಪೀಪಲ್ ಪಲ್ಸ್ ಹೇಳ್ತಾ ಇದೆ. ಬಿಜೆಪಿ ನಲವತ್ತೈದರಿಂದ ಐವತ್ಮೂರು, ಇವರು ಕಾಂಗ್ರೆಸ್ ಪ್ಲಸ್ ಅಂದ್ರೆ ಜೆ ಎಂ ಎಂ ಕಾಂಗ್ರೆಸ್ ಮೈತ್ರಿಕೂಟ ಇಪ್ಪತ್ತೈದರಿಂದ ಮೂವತ್ತೇಳು. ಟೈಮ್ಸ್ now ಹೇಳ್ತಾ ಇದೆ ಬಿಜೆಪಿ ನಲವತ್ತರಿಂದ ನಲವತ್ನಾಲ್ಕು, ಅಲ್ಲಿರೋದೇ ಎಂಬತ್ತೊಂದು, ನಲವತ್ತೊಂದು ಮ್ಯಾಜಿಕ್ ನಂಬರು. ಕಾಂಗ್ರೆಸ್ ಪ್ಲಸ್ ಮೂವತ್ತರಿಂದ ನಲವತ್ತು. ಸಿ ಎನ್ ಎನ್ ಹೇಳ್ತಾ ಇದೆ ಬಿಜೆಪಿ ಪ್ಲಸ್ ನಲವತ್ತೇಳು, ಕಾಂಗ್ರೆಸ್ ಪ್ಲಸ್ ಕಾಂಗ್ರೆಸ್ ಅಂದ್ರೆ ಜೆ ಎಂ ಎಂ ಮೂವತ್ತು ಅಂತ. ಒಟ್ಟಾರೆಯಾಗಿ ಎಕ್ಸಿಟ್ ಪೋಲ್ನ ಭವಿಷ್ಯ ಎರಡೂ ರಾಜ್ಯವನ್ನು ಕೂಡ ಬಿಜೆಪಿ ಮೈತ್ರಿಕೂಟ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುತ್ತೆ ಅಂತ. ಒಟ್ಟಾರೆಯಾಗಿ ರಿಸಲ್ಟ್ಗೆ ಇನ್ನೊಂದು ಮೂರು ದಿನ ಬಾಕಿ ಇದೆ, ಏನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. Thank you.